ಏನು priyank kharge ಅವ್ರು ಏನು ದೊಡ್ಡ ಪಟಾಂಗಲ್ಲ. ಕೇವಲ 80,000 ಓಟು, BJP 66,000, 14,000 vote, ಇನ್ನು 7,000 ಓಟ್ ಜಾಸ್ತಿ ಬಂದ್ರೆ ಅವ್ರನ್ನ ಕಿತ್ತು ಬಿಸಾಕ್ಬೋದು, ಸಂಘಟನೆಯಾಗಿ ಹೋಗಿ ಅವ್ರನ್ನ ಸೋಲಿಸ್ಬೋದು. ಸೊ ಕೇವಲ ಅವರು ಮಂತ್ರಿ ಆಗಿದ್ದಾರೆ. AICC president Mallikarjun Kharge ಹುಟ್ಟದಾಯಿಂದಾನೇ ರೆಡ್ ಗೂಟದ ಕಾರಣ ಅವ್ರ ಮನೇಲಿ ಹುಟ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಅವರಿಗೆ ಸಂಘಟನೆ ಅಂದ್ರೆ ಏನೋ, ದೇಶಭಕ್ತಿ ಅಂದ್ರೆ ಏನು, ಏನ್ ಗೊತ್ತಿಲ್ಲ ಅವ್ರಿಗೆ, ಕಷ್ಟಪಟ್ಟಿದೆ ಗೊತ್ತಿಲ್ಲ ರೀ. ಅವ್ರು ಹುಟ್ಟದಾಗಿಂದ ಮನೆಯಲ್ಲಿ ರೆಡ್ ಅಂಬಾಸಿಡರ್ ಕಾರ್ ಇದೆ, ಆ ಥರದ silver spoon, golden spoon, platinum spoon, diamond spoon ಉಟ್ಕೊಂಡು ಹುಟ್ಟಿರ್ತಕ್ಕಂಥ priyank kharge ಏನ್ ಗೊತ್ತಿದೆ ಅವ್ರಿಗೆ ರಾಷ್ಟ್ರೀಯತೆ ಅಂದ್ರೆ, ಏನ್ ಗೊತ್ತಿದೆ ಅವ್ರಿಗೆ ದೇಶಭಕ್ತಿ ಅಂದ್ರೆ? ಕೇವಲ ಒಂದು ಅವರ ದೇಶಭಕ್ತಿ ಅಂತ ಏನಾದ್ರು ಇದ್ರೆ, ಅದು ಭಕ್ತಿ ಅಂತ ಹೇಳಿದ್ರೆ ಅದು ಓನ್ಲಿ ಗಾಂಧಿ ಫ್ಯಾಮಿಲಿಗೆ ಮಾತ್ರ ಇದೆ. ಅಷ್ಟು ಬಿಟ್ರೆ ಬೇರೆ ಏನಿದೆ? ಅವರನ್ನ ನೀವು ಇಂಡಿಪೆಂಡೆಂಟ್ ಆಗಿ ನಿಲ್ಸಿ ನೋಡೋಣ, ಖರ್ಗೆ ಅಂತ ಹೆಸರು ತೆಗೆದ್ಬಿಟ್ಟು ಒಂದ್ ಕಡೆ ಎಲೆಕ್ಷನ್ ನಿಲ್ಸಿ ನೋಡೋಣ. ಒಬ್ಬ ಸಾಮಾನ್ಯ RSS ಕಾರ್ಯಕರ್ತನಿಗೆ ಬೀಳೋಷ್ಟು ಓಟ್ ಆತನಿಗೆ ಬೀಳೋದಿಲ್ಲ. ಖರ್ಗೆ ಅನ್ನೋ ಪದ ತೆಗೆದಿ ಅವರಿಂದ, ಕರಿ ತೆಗೀರಿ, ಎಲೆಕ್ಷನ್ ನಿಲ್ಸಿ ನೋಡೋಣ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಅವರ ಲೆವೆಲ್ ಏನಿದೆ ಅಂತ. ಕೇವಲ ನೀವು 10ನೇ ಕ್ಲಾಸ್ ಓದ್ಕೊಂಡು ಏನು ಬಾಯಿ ಬಂದಿದೆಲ್ಲ ಮಾತಾಡೋದು, ದಯವಿಟ್ಟು ನಿಮ್ಗೆ ಇದು ಒಳ್ಳೇದಾಗೋದಿಲ್ಲ. ನೀವು ನಿಜವಾಗ್ಲೂ RSS ban ಮಾಡೋದಿದ್ರೆ RSSನ ಒಂದು 6 ತಿಂಗಳು ಬಂದು ಆಮೇಲೆ ನೀವು ಯೋಚನೆ ಮಾಡಿ ಬ್ಯಾನ್ ಮಾಡಬೇಕೋ ಮಾಡಬಾರ್ದು ಅಂತ. ಅದು ಆಗೋದಿಲ್ಲ ನಿಮ್ಮ ಕೈಲಿ. ಬರೇ ನೀವು ಇದನ್ನ ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದೀರ ಅಂತ ನನ್ನ ನೇರ ಆಪಾದನೆ. ನೀವು ಬ್ಯಾನ್ ಮಾಡೋದಿದ್ರೆ ಮದ್ರಸಗಳಲ್ಲಿ ಹೇಳ್ಕೊಡುವ ಪಾಠಗಳನ್ನು ಬ್ಯಾನ್ ಮಾಡಿ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.